ಮೂರು ಜನ ಸೇರಿದ್ರೆ
ಮೂರಲ್ಲಾಗಿತ್ತು, ನಾಲ್ಕು. ಒಂದೇ ಬಿಟ್ಟ ಪುಣ್ಯಾತ್ಮ. ಅಂದ್ರೆ ಅಲ್ಲಿಗೂ ಮೂರೇ, ಒಂದು ಹೋಗ್ತದೆ ಮತ್ ಮೂರೇ. ನಾನು ಅದೇ ಹೇಳಿದ್ದಲ್ಲ, ನಾಲ್ಕು ಅಂತ ಹೇಳಿದ್ರೆ ಈಗ ಆ ಶುಂಠಿ ಪೆಟ್ಟಿಗೆ ಒಂದು ಪೆಟ್ಟಿ ಇದ್ದಿರಿ, ಕರಟಕ ಪೆಟ್ಟಿಗೆ ಇಟ್ಟುಕೊಂಡು ಅಲ್ಲೇ ಪೀ ವಾತಾವರಣ ಸೃಷ್ಟಿ ಆಗುವುದಿಲ್ಲ, ಅದಕ್ಕೊಂದು ಜನ ಬೇಡ ಈ ಮಟ್ಟಕ್ಕೆ ಬಂದಿದೆ. ಅದು ಹೇಳ ಸುಖ ಇಲ್ಲ, ಒಂದೊಂದೇ ಕಡ್ತ. ಅದೆಲ್ಲ ನಾನು ಹೇಳಿದ್ದು.
ಮತ್ತೆ
ಯಾಕೆ ಹೇಳ್ತೇನೆ, ಅವರಿಬ್ಬರೇ ಅಲ್ಲ ಸ್ವಾಮಿ, ನಿಜವಾಗಿ ಹೇಳ್ಬೇಕು ಅಂದ್ರೆ ದ್ವಾರಾವತಿ ಅಂತ ಆದ್ದೇ ನನ್ನಿಂದ.
ಹಾ ದ್ವಾರಾವತಿ ಅದು ದಾರುಕನಿಂದ ಅದೇನದು?
ನಾನು ಅದ ಪ್ರಕರಣ ಬೇಡ, ಈಗ ಹೇಳ್ತೆ ಕೂತ್ರು ಉದ್ದಾಗ್ತದೆ. ಮತ್ತೆ
ಹೌದು.
ನೀನು
ಇವತ್ತೇ ಕಡಿಮೆ ಮಾತಾಡಿದ್ದೆ ನಾನು. ಹಾ,
ಓಲೆಯ ತಂದ ಓಲೆಯ ಕಾರ ನೀನೇ.
ಯಾರು ನಿಮಗೆ ಇನ್ನೊಬ್ಬರ ಬಗ್ಗೆ ಒಳ್ಳೆ ಮಾತು ಬರುವುದಿಲ್ವಾ?
ಎಂತದ
ಓಲೆ ತಂದವನು ಓಲೆಕಾರ ಆಗ್ತಾನ?
ಮತ್ತೆ
ಎಂತ ಮಾತಾಡ್ತೀನಿ ನೀನ್ ಹೇಳ್ದಾಗೆ ಮನೆ ಮನೆಗೆ ಓಲೆ ಹಂಚುವಾದ್ರೆ ನೀ ಹೇಳಿ ಸತ್ಯ ಓಲೆಕಾರ ಆಗುದು.
ಹ್ಮ್ ಹ್ಮ್
ರಾಯಭಾರಿ ಅಂತ ಹೇಳಿಲಿಕ್ಕೆ ನಿನ್ನ ನಾಲ್ಗೆ ಎತ್ತು ಮೆಟ್ಟಿದ್ಯಾ?
ನಿನ್ನೆ ಅಂತ ಸುಡಿದಾರ ರಾಯಭಾರತ್ವ.
ಕಳುಹಿಸಿದ ಕೃಷ್ಣನೇ ಹೇಳಿದ್ದಾನೆ, ನೀನಂತ ಹೇಳುದು. ಹಾ ಹಾ,
ಕೃಷ್ಣ ಹೇಳಿದ್ರು ನಿನ್ನ ರಾಯಭಾರತ್ವ ನಾವು ಒಪ್ಪಿಕೊಳ್ಳುವುದಿಲ್ಲ. ಇಲ್ಲ
ನೀವು ಒಪ್ಕೊಳ್ಳದೆ ಹೋದ್ರು ಅದಕ್ಕೆ ಬಂದದ್ ನಾನೇ.
ಸುಳ್ಳ.
ಗತಿಗೆಟ್ಟವ್ರಿಗೆ ಅದಕ್ಕೂ ಹೆಚ್ಚಿನ ಬೇಡ ಅಂತ.
ಏ ಲೇಖನ ಕೊಡಬೇಕು, ನಾವು ಉತ್ತರ ಕೊಟ್ರೆ ಅದನ್ನು ಹಿಡ್ಕೊಂಡು ಹೋಗಿ ಕೃಷ್ಣ ತೋರಿಸ್ಬೇಕು.
ಹಾ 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 ಹಾ.
ಅದ್ಬಿಟ್ಟು ಮಧ್ಯದಲ್ಲಿ ಎಂತದ ಅದಕ್ಕೋಸ್ಕರ ನಿನ್ನದು?
ಭೀಮಸೇನ, ಇವತ್ತಿನವರೆಗೂ ಪಾಂಡವರ ಬಗ್ಗೆ ಒಳ್ಳೆ ಭಾವನೆ ಇದ್ದದ್ರಿಂದ ನಾನು ಸುಮ್ಮನೆ ಇದ್ದವ.
ಏನು? ಹ್ಮ್ ಹ್ಮ್
ಯಥಾರ್ಥಕ್ಕೆ ಯಾಕೆ ಗೊತ್ತಾ?
ಯಾಕೆ?
ನಮ್ಮ ಕೃಷ್ಣನಿಗೆ ನಿಮ್ಮ ಮೇಲೆ ಅತಿಯಾದಂತ ಪ್ರೀತಿ, ನನ್ನ ಒಡೆಯನಿಗೆ ಪ್ರೀತಿ ಇದ್ದ ಮೇಲೆ ನಮಗ್ ಗತಿ ಇಲ್ಲ ಎನ್ನುವ ಕಾರಣಕ್ಕೆ ಸುಮ್ಮನಿದ್ದದ್ದು.
ಹ್ಮ್ ಹಾ ಹಾ
ಬಿಡ್ಲಿಕ್ಕಿಲ್ಲ ನಾವು.
ಭೀಮ, ನಾಲ್ಕು ನಿಂಗೆ ಬುದ್ಧಿಗಾಗಿ ಹೊಡೆದೆ, ಹಾ ಬೇಸರ ಮಾಡ್ಕೋಬೇಡ, ಬುದ್ಧಿ ಬರ್ಲಿ ಅಂತ ನಾಲ್ಕು ಹೊಡೆದೆ.
ಏನ? ಹಾ ಇಲ್ಲಪ್ಪ. ಹ್ಮ್ ಇರ್ಬಾರ್ದು. ಕೊಟ್ಟದ್ದು ಇಟ್ಕೊಂಡು ಅಭ್ಯಾಸ ಇಲ್ಲ ನಾವು. ಕಡಿಮೆ ಆದ್ರೂ ಕೊಡ್ತೇವೆ, ಇಟ್ಕೊಂಡು ಅಭ್ಯಾಸವೂ ಇಲ್ಲ, ತಿರುಗಿ ಕೊಡುವುದಿಲ್ಲ.
ಕೊಟ್ಟದ್ದು ಅದಕ್ಕೆ ಇದು ಯಾವಾಗ ಪುರ್ಸೊತ್ತಾದಾಗ ನೆನಪಾದಾಗ.
ಅಲ್ಲ, ಸ್ವಲ್ಪ ಸ್ವಲ್ಪ ತಡ ಆಗ್ಬೋದು, ಬಿಡುವುದಿಲ್ಲ, ಕೊಡುವುದು ಕೊಡುವುದು.
ಹಾ ಹಾ ತಡಾದ್ರೂ ಆ ಪ್ರಾಮಾಣಿಕತೆ ಇರ್ಬೇಕು, ನಂಗದು ಸಂತೋಷ.
ಹ್ಮ್ ಬಹಳಷ್ಟು ಕಡೆಯಲ್ಲಿ ನಾನು ಹೆಚ್ಚೇ ಕೊಟ್ಟದ್ದು.
ಅದೆಲ್ಲ ಬೇಡ, ಹೇಳ್ಬೇಡ, ನಂಗೂ ಹೊಟ್ಟೆ ಬೆಂಕಿ ಬೀಳ್ತದೆ.
ಎಂತದ್ದ
ನೀ ಮಾಡ್ಕೊಂಡು ಒಂದೊಂದು ಕರ್ಮ ಕಾಂಡ ಪೂರ್ತಿ ದಂಡ ತೆತ್ತದ್ದು ಅಂತ ನಂಗೂ ಗೊತ್ತು, ಹೇಳ್ಬೇಡ.
ತಡಿಯ.
ನನಗೆ ಆ ವಿಷಯ ಬಂದ್ರೆ ನನಗೆ ಹುಚ್ಚಿಡ್ದ ನಾನೇ.
ಹ ನೀ ಮತ್ತೆ ಹಿಡಿಲಿಕ್ಕೆ ಬೇಡ ಅಂತ ಇಲ್ಲ, ನಿಲ್ಲಲ್ಲ ನೋಡು ನೋಡು, ಬೇರೆಯವರಿಗೆಲ್ಲ ಹೆಚ್ಚೇ ಕೊಟ್ಟದ್ದು, ನೀನು ಒಂದು ಕಡಿಮೆ ಕೊಡು.
ಹಾ ಆಗೈತಲ್ಲ ನನಗೆ ಹ?
ಹೌದು ನಮ್ಮವಲ್ಲ.
ನಂಗೆ ಅಯ್ಯೋ ಭೀಂಪಣ, ಅಯ್ಯೋ ಭೀಂಪಣ,
ಹ
ಅಲ್ಲ ಭೀಂಪಣ, ನೀನಿಲ್ಲ ಅಂದ್ರೆ ಎಷ್ಟು ಬೇಸರ ಮಾಡ್ಕೊಂಡೆ ಗೊತ್ತಾ ನಾನು.
ಇದು ಯಾಕೆ?
ಯಥಾರ್ಥಕ್ಕೆ ಒಂದೊಂದು ಕಾರ್ಯಕ್ರಮ ಇದ್ದಾಗ ನಿನ್ನ ನೆನಪಾಗ್ತದೆ, ಸಾರ್ವಜನಿಕ ಊಟದಲ್ಲಿ ನಿನ್ನ ನೆನಪಾಗ್ತದೆ ಹೆಚ್ಚು ನನಗೆ.
ಹ್ಮ್ ಹ್ಮ್
ಅಯ್ಯೋ ಭೀಂಪಣ ಇದ್ರೆ ಹೆಚ್ಚಾತು ಒಂದು ಬೀಸಾಡು ಬ್ಯಾಡಿತ್ತು, ಎಲ್ಲ ಅವನೇ ತಿಂತಿದ್ದ.
ಹ್ಮ್ ಹ್ಮ್ ಹ್ಮ್
ಎಷ್ಟು ನೆನಪು ಮಾಡ್ಕೊಳ್ತೆ ಗೊತ್ತಾ?
ಈ ಬಣ್ಣ ಹೆಸರು ಐದು ಲಾಡು ನೀರು ತಿಂದು ಸಾಯುವುದು ಮತ್ತೆ.
ಹಾ ತಿನ್ನುದಾಯ್ತಲ್ಲ ನಿನ್ನದ್ದು ಅಲ್ಲ.
ಹ್ಮ್ ಹ್ಮ್ ಅಲ್ಲ
ಹಾ ನೋಡೋ, ನೀ ಏನ್ ಮಾಡ್ತಾ ಇದ್ದೆ, ಏನ್ ಮಾಡ್ತಾ ಇದ್ದೆ?
ಹಾ ಮಾತಾಡ್ತೀಯಲ್ಲ?
ಹಾ
ಹಾ ನೋಡ.
ಹಾ ನೋಡೋ ಭೀಂಪಣ್ಣ, ಇನ್ನು ಹೊಡೆದ್ರೆ ನಾನು ನಾಳೆ ಎಲ್ಲ ಕಡೆ ಹೇಳಿಕೆ ಕೊಟ್ಬಿಡ್ತೇನೆ.
ಹಾ ಯಾ
ನನ್ನ ಸಾವಿಗೆ ನಮ್ಮ ಹೆಂಡ್ರ ಮಕ್ಕಳು ಗೋಳ ಕಾರಣ ಇಂಥವ ಅಂತ ನಾನು ನಾನು
ನಾನು ಈಗ ಅದೇ ಮಾಡ್ತೇನೆ.
ನೀನು ಹತ್ತು ವರ್ಷ ಮೊದಲೇ ಮಾಡ್ಬೇಕಿತ್ತು, ಈಗ ಬಂದವರಿಗೆ ಯಾರು ಉಪದ್ರ ಇಲ್ಲಾಗಿತ್ತು.
ಅಲ್ಲ
ಮರುತಾತ್ಮಜಂ ಪ್ರೇಳದ ದೂರ ನಿಮ್ಮ ಒಳಗೆ ಸರಿಸು.
ಅಲ್ಲ, ಎತ್ತಿನ ಕೈ ಮಾಡ ಈ ಬಿಂಪಣ ಕೊಡು ಕೊಡು, ಅಯ್ಯೋ ಕೊಡು, ಎಲ್ಲಾಯ್ತು. ಇವತ್ತಿನವರೆಗೆ ದಾರುಕನ ಸ್ಥಿತಿ ಹೀಗೆ ಇಲ್ಲ. ಇದೆಲ್ಲ
ಕಾಮು ಕೆಂಪು ಎಷ್ಟು ತೊರೆ ಅಂದೆ ನಾನು. ಎಲ್ಲ ಬ್ಯಾಲೆನ್ಸ್ ತಪ್ಪ ಕೆಲಸ ಇದೆ ನಿನಗೆ.
ಎಲ್ಲ ಇತ್ತು ಮರೆಯ, ನೀ ತೆಗಿಬೇಕಿದ್ರೆ ಇದ್ದದ್ದೆಲ್ಲ ಕಿತ್ತೋಯ್ತ. ಹಾಗಾಗಿ ಏ ಮೇಲೆ ಹಾಕ ಹಾಕ ಹಾಕ
ಹ್ಮ್ ಹ್ಮ್
ನಂಗೆ ಮತ್ತ್ಯಾಕೂ ಅಲ್ಲ, ಇದು ತೆಕ್ಕೊಳ್ಳೋದು ವಿಶೇಷ ಅಲ್ಲ.
ಹ್ಮ್ ಹ್ಮ್
ನನ್ನ ಪರಿಚಯ ನಮ್ಮನೆಯವರಿಗೆ ಸಿಕ್ಕುವುದಿಲ್ಲ.
ಅದಕ್ಕೆ ಶಿರಸ್ಥಾನ ಬೇಕು ನಿಮಗೆಲ್ಲ.
ಹಾ ನಾ ಯಾವಾಗೂ ಇದು ಬಿಡುವುದಿಲ್ಲ. ಹಾ
ಮೂರೇ ಕೊಟ್ಟಿದ್ದೇನೆ, ನಾನು ಕೊಡ್ಲಿಲ್ಲ ಯಾಕೆ?
ಹಾ ನನ್ನ ಹೆಣ ನೀ ಹೊತ್ಕೊಂಡು ಹೋಗ್ಬೇಕಲ್ಲ.
ಇಲ್ಲಪ್ಪ, ಇಲ್ಲಿಂದ ಎತ್ತಿ ಬಿಸಾಡಿದ್ರೆ ದ್ವಾರಕ್ಕೆ ಸಮುದ್ರಕ್ಕೆ ಹೋಗ್ಬಿಡ್ತಾರೆ.
ಹಾ ಉಳ್ಳಪ್ಪ, ಸಮುದ್ರ ಬೀಳುದೊಂದು ಪ್ರಕರಣ ಬೇಡ.
ಹ್ಮ್
ಹಂಗ ಬಾಧ್ಯ ಆಯ್ತ ನಮ್ ಮರಿ.
ಏ
ಹೋಗ ಹೋಗ
ಮತ್ತೆ ಒದ ಒದ ಅಂದ್ಯಪ್ಪ.
ಏ ನಾ ಮಾಡ್ಲಿಲ್ಲ. ಈಗ ನಮ್ಮ ಅರ್ಜುನ ಏನ್ ಹೇಳುದ?
ಏ, ಮತ್ತು ಏಳು
ಆ
ಇಲ್ಲ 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 ಇಲ್ಲ
ಗಯನ ಕಟ್ಟಿ ಎರೆದು ತಂದು.
ಅಲ್ಲ, ಪಾಪ ಬಾಕಿ ಎಲ್ಲ ಸಂದರ್ಭ ಬಹಳ ಒಂದು ಉತ್ಸಾಹ ಇಲ್ಲ ಈ ಭಾಗವತರಿಗೆ. ಹೊಟ್ಟೆ ಕಿಚ್ಚಿಗೆ ಹೇಳ್ತಾರೆ. ಈಗ ನೋಡಿ, ಹೆಟ್ಟು ಭೀಮನ ಪುಟ್ಟು ಗಯನ ಕಟ್ಟಿ ಎಳೆದು ತಂದು ಇಲ್ಲದೆಲ್ಲ ಸೇರಿಸ್ತಾರೆ ನೋಡಿ. ಭಾಗವತ್ರೆ,
ಹಾ?
ನಿಜವಾಗಿ ಕೃಷ್ಣ ಹೇಳಿದ ಮಾತು ಈಗ ನೆನಪಿಗೆ ಬರ್ತದೆ.
ಏನು?
ನಾಲ್ಕು ಬಿದ್ದುವಿನ ಹಾನಿ ಬರಬೇಡ ಅಂದ.
ಹೌದು.
ನಾನು ಏನೋ ತಿಳ್ಕೊಂಡಿದ್ದೆ, ನನ್ನಲ್ಲಿ ತಲೆಯಲ್ಲಿ ಬಂದದ್ದಷ್ಟಿಷ್ಟಲ್ಲ, ಕೃಷ್ಣ ದೇವರಲ್ಲ ಹೇಳುವ ಮಟ್ಟಕ್ಕೆ ನಾ ಬಂದಿದ್ದೆ.
ಹ್ಮ್. ದ್ವಾರಕ್ಕೆ ಆದದ್ದು ಯಾರಿಂದ?
ನೀವು ಸುಮ್ಮನಿರಿ, ನಾನು ಅದೊಂದು ಸುಳ್ಳು ನನ್ನ ಜೀವನದಲ್ಲಿ ಹೇಳೋದು ಅದು ಒಂದೇ,
ಹ್ಮ್
ಅದು ಒಂದೇ. ನಾನು ಸುಳ್ಳು ಹೇಳಿದ್ದದು ಒಂದೇ. ನೀವು ದಿವ್ಸಕ್ಕೆ ನೂರು ಹೇಳುವವರು, ನೀವು ಎಲ್ಲ ಹೇಳಬಾರ್ದು. ಈಗ ಹೆಚ್ಚೊಬ್ಬನು ಕಟ್ಟು ತಂದೆಲ್ಲ ಸುಳ್ಳೇ ಅಲ್ವ ಅದು? ಯಾಕೆ ಹೇಳ್ತೇನೆ,
ಹ್ಮ್
ನನ್ನ ತಲೆಯಲ್ಲಿ ಅವನು ದೇವರೇ ಅಲ್ಲ ಎನ್ನುವ ಮಟ್ಟಕ್ಕೆ ಬಂದಿದ್ದೆ.
ಹ್ಮ್ ಹ್ಮ್
ಎಂತ ಬುದ್ಧಿವಂತ ನಮ್ಮ ಕೃಷ್ಣ.
ಹ್ಮ್ ಹ್ಮ್
ಏನೇ ಮಾಡಿದ್ರು ಅವನ ಬುದ್ಧಿವಂತಿಕೆ ಹಾಗೆ.
ಹ್ಮ್
ಹ್ಮ್ ಪ್ರಕರಣ ಗೈನ್ ಕೊಲ್ಲುವುದು ವಿಷಯ ಅಲ್ಲ ಅವನಿಗೆ, ಅದು ನಂಗೂ ಗೊತ್ತು.
ಹ್ಮ್
ಆದ್ರೆ ಎಲ್ಲ ಮರ್ತೋಯ್ತು ನಮಗೆ.
ಹ್ಮ್ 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 ಹ್ಮ್
ಯಾಕೆ? ನಾನು ಏನು ಕಡಿಮೆ, ನಾನು ಇಲ್ಲದೆ ಹೋದ್ರೆ ಆಗುವುದಿಲ್ಲ, ಈ ಭಾವನೆ ನನಗೂ ಬಂದಿತ್ತು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅವನು ಎಷ್ಟು ಬುದ್ಧಿವಂತಿಕೆಯಿಂದ ನನ್ನ ದುರಹಂಕಾರ ಪೂರ್ತಿ ಇಳಿಸಿಬಿಟ್ಟ.
ಹ್ಮ್ ಹಾ ಹಾ ಹಾ
ಈಗ ಕೃಷ್ಣ ಕರ್ದು ನನ್ನ ಮುಸುಡಿಗೆ ನಾಲ್ಕು ಬಾರಿಸಿ, ಏನ ನಿನ್ ತಲೆಲೇನುಂಟು ಕೇಳಿದ್ರೆ ನಂಗೆ ಮಾತಾಡ್ಲಿಕ್ಕೆ ಗತಿ ಉಂಟ?
ಹಾ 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 ಹೌದು,
ಆದ್ರೆ ನಮ್ಮ ಕೃಷ್ಣ ಹಾಗೆ ಮಾಡ್ಲಿಲ್ಲ.
ಅದು ಕ್ರಮ ಅಲ್ವಾ?
ಅಲ್ಲ, ನಿಜವಾದ ಯಜಮಾನಿಕೆ ಹೇಗೆ ಮಾಡ್ಬೇಕು ಅಂತ ನಮ್ಮ ಕೃಷ್ಣ ಇನ್ ನೋಡಿ ಕಲಿಬೇಕಲ್ಲ.
ಹ್ಮ್ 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 ಹ್ಮ್
ಏನು ಹೇಳಿ ಇಲ್ಲಿ ಕಳಿಸ್ಕೊಟ್ಟ.
ಹಾ ಸ್ವಹಸ್ತೇನ ದಾನಂ.
ಯಾಕೆ? ಪರಹಸ್ತೇನ ತಾಡನ.
ಹ್ಮ್
ಯಾವತ್ತು ದಾನ ಕೊಡಬೇಕು ಅಂದ್ರೆ ನಮ್ಮ ಕೈಯಿಂದ ಕೊಡ್ಬೇಕು.
ಕೊಡ್ಬೇಕು.
ಇಂಥವ್ರು ಇಂಥವರಿಗೆ ಇಂತಿಷ್ಟು ಕೊಟ್ಟರು ವೇದಿಕೆಯಲ್ಲೆಲ್ಲ ಪಾಪ ಒಳ್ಳೆ ಹೆಸರು ಬರ್ತದೆ.
ಹ್ಮ್
ಅದೇ ಹೊಡೆಯುವುದಿದ್ರೆ ಬೇರೆಯವ್ರ ಹತ್ರ ಹೊಡೆಸ್ಬೇಕು.
ಹ್ಮ್ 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 ಹ್ಮ್
ತಿರುಗು ಕೊಟ್ರೆ ಅವನಿಗೆ ಬೀಳ್ತದೆ, ಬಿಟ್ಟರೆ ಹೊಡೆಸ್ಲಿಕ್ಕೆ ಕಳಿಸಿದವನಿಗೆ ಯಾವ ತಾಪತ್ರ ಇಲ್ಲ.
ಹೌದು ಹೌದು.
ಈ ಬುದ್ಧಿವಂತಿಕೆ ಕೃಷ್ಣ ಮಾಡ್ದ.
ಹ್ಮ್ ಹ್ಮ್
ಯಾಕೆ ನನಗೆ ಹೊಡೆದ್ರೆ ನಾನು ನಾಳೆಯಿಂದ ಕೆಲ್ಸಕ್ಕೆ ಬರುವುದಿಲ್ಲ ಅಂತ ಎದ್ಕೊಂಡು ಹೋದ್ರೆ ಮತ್ತೆ ಈ ಕೆಲ್ಸಕ್ಕೆ ಸರಿಯಾದ ಜನ ಹುಡುಕುದು ರಗಳೆ ಅಲ್ವಾ ಅವನಿಗೆ.
ಹಾ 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 ಹೌದೌದು.
ಅದಕ್ಕೆ ಯಜಮಾನರು ಯಾರು ಆದ್ರೂ ಅವ್ರ ಕೆಲಸದವ್ರಿಗೆ ಬೇರೆಯವ್ರ ಹತ್ರ ಹೊಡೆಸ್ಬೇಕೇ ಬಿಟ್ಟರೆ ಅವರು ಹೊಡೆಬಾರದು.
ಹ್ಮ್
ಎಲ್ಲಾ ಯಜಮಾನರು ಇದೇ ಮಾಡ್ರೆ ಮತ್ತೆ ಯಾವತ್ತೂ ಕೆಲ್ಸಕ್ಕೆ ಇಸ್ಕೆ ಬಿಡ್ತಾರೆ ಅಂತ ಹೇಳಲಿಕ್ಕೂ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಹೌದು, ನಾ ಹೇಳಿದ್ರೆ ನಾಳೆ ಎಲ್ಲ ಯಜಮಾನರು ಹಾಗೆ ಮಾಡಿದ್ರು ಮಾಡುದು ಅಂದ್ರೆ ಇದು ಸೂಕ್ಷ್ಮ.
ಹ್ಮ್ ಹ್ಮ್.
ಹಾಗಾಗಿ ಹೊಡೆಸಿದ, ನನಗೆ ಬುದ್ಧಿ ಬಂತು, ಹಾಗಂತ ನಾನು ಬಿಡ್ತೇನೆ ಅಂತ ಭಾವಿಸಬೇಡಿ.
ಮತ್ತೆ
ಈ ಬಡಪಾಯಿ ಮಕ್ಕಳನ್ನ ಇಷ್ಟು ಸುಲಭದಲ್ಲಿ ಇರ್ಲಿಕ್ಕೆ ಬಿಡುವುದಿಲ್ಲ.
ಹೌದು.
ಒಂದಕ್ಕೆ ಒಂಬತ್ತು ಮಾಡಬೇಕು ಅಂತ ಬಂದಿದ್ದೆ, ಇಲ್ಲ ಆಗ್ಲಿಲ್ಲ.
ಹಾ.
ಅಲ್ಲೋಗಿ ಕೃಷ್ಣನಲ್ಲಿ ಒಂದಕ್ಕೆ ಒಂಬತ್ತು ಮಾಡಿ ಈ ಪಾಂಡವರಿಗೆ ವ್ಯವಸ್ಥೆ ಮಾಡ್ಲಿಲ್ಲ ಅಂತಾದ್ರೆ ನಾನು ದ್ವಾರಕನೇ ಅಲ್ಲ.
ಹ್ಮ್. ದಾರುಕನೇ ಅಲ್ಲ.
ಆದ್ರೆ ಬರುವಾಗ ರಥ ಏರ್ ಬಂದಿದ್ದೆ, ಬರುವ ಕ್ರಮ ಎಲ್ಲ ಹೇಳುವುದಿತ್ತು, ನಾ ಹೇಳಲಿಲ್ಲ.
ಹಾ. ಈಗ ರಥವನ್ನು ಹೌದು.
ಹಾಗಾಗಿ ಈಗೂ ಏನು ಹೇಳದೆ ಹೋಗ್ತೇ ಇದ್ದೆ.
ಹಾ. ಅಲ್ಲ, ಒಳಗಡೆ ಇಲ್ಲಿ ಈ ರಾಜಮಾರ್ಗದಲ್ಲಿ ಹೋಗ್ಬೇಡ.
ಯಾವ ಹೊರದಾರಿ ಈ ಒಂದು ಎಲ್ಲ ದಾರಿಲಿ ಹೋಗಿ ಪೆನ್ಸಿಲ್ಕ ಬಂದೆ ಅಂತ ಹೇಳುದಾ?
ರಥ ಒಂದು ಗಾಳಿಯಲ್ಲಿ ಒದ್ದು ಹೋದ್ಲಿದ್ದಲ್ಲ.
ಅದೇನಿಲ್ಲ, ಈಗ ಅಡಿಲಿ ಪಾಪ ನಾ ಜೋಟ ಆಡ್ಕೊಂಡು ಹೋಗ್ತೇನೆ, ರಥದ ಮೇಲೂ ಕೂತ್ಕೊಳ್ಳುವುದಿಲ್ಲ.
ಹಾ
ಕುದುರೆ ಕಾಲಡಿಗೆ ನಾ ಬರ್ಬೇಕು, ಜೋತ್ಕೊಂಡಿರ್ಬೇಕು.
ಹಾ ಹಾ.
ಆ ರೀತಿ ಹೋಗ್ತೇನೆ ಬಿಟ್ಟರೆ ಯಾರಿಗೂ ಕಾಣಿಸ್ಕೊಳ್ಳುವುದಿಲ್ಲ, ಹೋಗ್ತಾ ಇರ್ತೇನೆ.
ಒಂದು ದಿನ ಉಜ್ಜಯಿನಿಯಳು.